ಪೌರಾಯುಕ್ತ ಚಲಪತಿ ಅವರನ್ನು ಅಮಾನತುಗೊಳಿಸುವಂತೆ ಆಗ್ರಹಿಸಿ ದಲಿತಪರ ಮುಖಂಡರಿಂದ ಪ್ರತಿಭಟನೆ. ಚಿಂತಾಮಣಿ ನಗರಸಭೆ ಪೌರಾಯುಕ್ತ ಚಲಪತಿ ಅವರು ರಾಜ್ಯ ಸರ್ಕಾರದ ಅತ್ಯಂತ ಮಹತ್ವಾಕಾಂಕ್ಷಿ ಕಾರ್ಯಕ್ರಮವಾಗಿರುವ ಸಂವಿಧಾನ ಜಾಗೃತಿ ಜಾಥಾ ರಥದ ಕಾರ್ಯಕ್ರಮಕ್ಕೆ ಅಪಚಾರವೆಸಗಿದ್ದು, ಕೂಡಲೇ ಅವರನ್ನು ಸರ್ಕಾರ ಅಮಾನತು ಮಾಡುವಂತೆ ಆಗ್ರಹಿಸಿ ನಗರದಲ್ಲಿ ದಲಿತಪರ ಮುಖಂಡರು ಪ್ರತಿಭಟನೆ ನಡೆಸಿದರು. ನಗರದ ಪ್ರವಾಸಿ ಮಂದಿರದಿಂದ ಮೆರವಣಿಗೆ ಹೊರಟ ದಲಿತಪರ ಮುಖಂಡರು ನಗರಸಭೆ ಪೌರಾಯುಕ್ತರ ವಿರುದ್ಧ ಘೋಷಣೆ ಹಾಕ್ತಾ ನಂತರ ತಾಲೂಕು ನಂತರ ತಾಲೂಕು ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ತಹಶೀಲ್ದಾರ್ ಸುದರ್ಶನ್ ಯಾದವ್ ಅವರ ಮುಖಾಂತರ ಮನವಿ ಪತ್ರ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಕದಸಂ ಸಮಿತಿಯ ರಾಜ್ಯ ಮುಖಂಡ ಸಿ ಜನಾರ್ದನ್ ಬಾಬು, ಸಂವಿಧಾನ ಜಾಗೃತ ಜಾಥಾ ರಥ ಕಾರ್ಯಕ್ರಮಕ್ಕೆ ಎಲ್ಲ ಇಲಾಖೆಗಳ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು ಸೇರಿ ತಾಲೂಕಿನ ಗ್ರಾಮೀಣ ಪ್ರದೇಶದಲ್ಲಿ ಉತ್ತಮ ರೀತಿಯಲ್ಲಿ ವ್ಯವಸ್ಥೆ ಮಾಡಿ ಜಾತ್ಯತೀತವಾಗಿ ಹಾಗೂ ಪಕ್ಷಾತೀತವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಸಂವಿಧಾನ ಜಾಗೃತಿ ಕಾರ್ಯಕ್ರಮಕ್ಕೆ ಯಶಸ್ಸು ಲಭಿಸಿದ್ದು, ಆದರೆ ನಗರಕ್ಕಾಗಮಿಸಿದ ಸಂವಿಧಾನ ಜಾಗೃತಿ ಜಾಥಾ ರಥ ಕಾರ್ಯಕ್ರಮಕ್ಕೆ ನಗರಸಭೆ ಪೌರಾಯುಕ್ತ ಚಲಪತಿ ಅವರು ಅಗತ್ಯವಾದ ವೇದಿಕೆ ವ್ಯವಸ್ಥೆ ಮಾಡಿಸಿರಲಿಲ್ಲ, ಬಂಟಿಂಗ್ಸ್, ಬ್ಯಾನರ್ ಅಳವಡಿಸಿಲ್ಲ, ಕನಿಷ್ಠ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಸಹ ಹಾಕಿಲ್ಲ, ರಥದ ವಾಹನಕ್ಕೆ ಹೂವಿನ ಹಾರವನ್ನು ಹಾಕದೆ ಪರೋಕ್ಷವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಅಪಚಾರ ಎಸಗಿದ್ದಾರೆಂದು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಯಾವುದೇ ಕಾರ್ಯಕ್ರಮ ಮಾಡಬೇಕಾದರೂ ದಲಿತ ಪರ ಮುಖಂಡರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದಿಲ್ಲ. ಪೂರ್ವಭಾವಿ ಸಭೆಗಳಲ್ಲಿ ದಲಿತ ಪರ ಮುಖಂಡರು ನೀಡುವ ಸಲಹೆ ಸೂಚನೆಗಳನ್ನು ಗಾಳಿಗೆ ತೂರಿ ಅವರಿಗಿಷ್ಟ ಬಂದಂತೆ ವರ್ತಿಸುತ್ತಿದ್ದು, ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಕಾಟಾಚಾರಕ್ಕೆ ಮಾಡುವ ಹಾಗೆ ಮಾಡಿ ಇಡೀ ಕಾರ್ಯಕ್ರಮವನ್ನು ವಿಫಲಗೊಳಿಸಿ ಕಾರ್ಯಕ್ರಮಕ್ಕೆ ಅಪಚಾರ ಮಾಡಿದ್ದು, ಕೂಡಲೇ ಸರ್ಕಾರ ಪೌರಾಯುಕ್ತ ಚಲಪತಿ ಅವರನ್ನು ಸಸ್ಪೆಂಡ್ ಮಾಡುವಂತೆ ಆಗ್ರಹಿಸಿದ ಜನಾರ್ದನ್ ಬಾಬು, ಇಲ್ಲದಿದ್ದಲ್ಲಿ ಜಿಲ್ಲೆ ಮತ್ತು ರಾಜ್ಯದಾದ್ಯಂತ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಸಿದರು. ನಂತರ ರಾಜ್ಯ ಮುಖಂಡ ವಿಜಯ ನರಸಿಂಹ ಮಾತನಾಡಿ, ತಾಲೂಕಿನಾದ್ಯಂತ ಎಲ್ಲಾ ಪಂಚಾಯಿತಿಗೆ ಜಾಗೃತಿ ಜಾಥಾ ರಥ ಆಗಮಿಸಿದ ವೇಳೆಯಲ್ಲಿ ಅದ್ದೂರಿ ಮಹಿಳೆಯರು ಪೂರ್ಣ ಕುಂಭ ಕಳಶಗಳೊಂದಿಗೆ ವಾದ್ಯಗೋಷ್ಠಿಗಳಿಂದ ಸ್ವಾಗತ ಕೋರಿ ವೇದಿಕೆಯ ಕಾರ್ಯಕ್ರಮ ಏರ್ಪಡಿಸಿ ಸಂವಿಧಾನ ಜಾಗೃತಿಯನ್ನು ಮೂಡಿಸಲಾಗಿತ್ತು. ಆದರೆ ಚಿಂತಾಮಣಿ ನಗರಕ್ಕಾಗಮಿಸಿದ ವೇಳೆಯಲ್ಲಿ ನಗರಸಭೆ ಪೌರಾಯುಕ್ತರಾದ ಜಿಎನ್ ಚಲಪತಿ ಪೂರ್ವಭಾವಿ ಸಭೆ ಏರ್ಪಡಿಸಿದ ಸಂದರ್ಭದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಕಲಾ ತಂಡಗಳಿಂದ ಅದ್ದೂರಿಯಾಗಿ ಹಾಗೂ ಇಡೀ ಜಿಲ್ಲೆಯಲ್ಲಿ ಅದ್ದೂರಿಯಾಗಿ ಹೆಸರುವಾಸಿಯಾಗುವ ರೀತಿಯಲ್ಲಿ ಕಾರ್ಯಕ್ರಮ ಮಾಡ್ತೀವೆಂದು ತಿಳಿಸಿ ಕೊನೆಯ ಪಕ್ಷದಲ್ಲಿ ಚಿಕ್ಕದಾದ ಪೆಂಡಲ್ ಏರ್ಪಡಿಸಿ ಸಂವಿಧಾನಕ್ಕೆ ಅಗೌರವ ತೋರಿದ್ದಾರೆ. ಪೌರಾಯುಕ್ತರ ನಿರ್ಲಕ್ಷ್ಯ ಧೋರಣೆ ಖಂಡಿಸುತ್ತೇವೆ.
ಎರಡು ದಿನಗಳಲ್ಲಿ ಅವರನ್ನು ಅಮಾನತು ಮಾಡಬೇಕು, ಇಲ್ಲದಿದ್ದ ಪಕ್ಷದಲ್ಲಿ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಲ್ಲೂ ಹೋರಾಟ ಮಾಡಲು ಸಿದ್ಧರಿದ್ದೇವೆಂದು ಈ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ತೀವೆಂದು ಹೇಳಿದರು. ಈ ಸಂದರ್ಭದಲ್ಲಿ ದಲಿತಪರ ಮುಖಂಡರಾದ ಜನನಾಗಪ್ಪ, ಮಾಡಿಕೆರೆ ನರಸಿಂಹಪ್ಪ, ಕವಾಲಿ ವೆಂಕಟರಮಣಪ್ಪ, ಜಿ ನಾರಾಯಣಸ್ವಾಮಿ, ಆನಂದ್ ನರಸಿಂಹಮೂರ್ತಿ, ಕೋಡಿಗಲ್ ರಮೇಶ್, ಕಾವಲಗಾನಹಳ್ಳಿ ವೆಂಕಟೇಶ್, ಜನಾರ್ದನ್, ಊಲವಾಡಿ ರಾಮಪ್ಪ, ಶ್ರೀನಿವಾಸ್, ನಾರಾಯಣಪ್ಪ, ಆನಂದ್ ಪಿವಿ, ಮಂಜು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ವಿರೋಧಿ ನಗರಸಭೆ ಪೌರಾಯುಕ್ತರಿಗೆ, ಸಂವಿಧಾನ ವಿರೋಧಿ ಚಲಪತಿರವರಿಗೆ, ರಾಜಕಾರಣಿಗಳ ನಗರಸಭಾ ಆಯುಕ್ತರಿಗೆ, ಅಂಬೇಡ್ಕರ್ ಸಂವಿಧಾನವನ್ನು ಅವಮಾನ ಮಾಡಿದ ಚಲಪತಿರವರಿಗೆ ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ. ದಲಿತ.
ಸನ್ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಏನಿದ್ದಾರೆ, ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು, ಎರಡು ದಿನಗಳ ಒಳಗಡೆ ಅವರ ಮೇಲೆ ಕ್ರಮ ವಹಿಸಿ ಅವ್ರನ್ನೇನಾದ್ರೂ ಸಸ್ಪೆಂಡ್ ಮಾಡದೇ ಇದ್ರೆ ಇದು ನಾವು ರಾಜ್ಯ ಮಟ್ಟದ ಕಾರ್ಯಕ್ರಮ ಕೂಡ ಮಾಡೋದಕ್ಕೆ ಚಿಂತನೆ ಮಾಡಿದ್ದೇವೆ. ಇದನ್ನು ದಯವಿಟ್ಟು ಏನು ತಹಶೀಲ್ದಾರ್ ಅವರು ಆ ಸಂವಿಧಾನ ಜಾಗೃತಿ ಸಮಿತಿಯ ಅಧ್ಯಕ್ಷರಾಗಿರೋದ್ರಿಂದ ಅವರು ಕೊಡ್ತಕ್ಕಂಥ ವರದಿ ಮೇಲೆ ಆಧಾರ ಪಟ್ಟಿರುತ್ತೆ. ಹಾಗಾಗಿ ಏನು ತಹಶೀಲ್ದಾರ್ ಅವರು ಇದರ ಬಗ್ಗೆ ಆವತ್ತು ಏನ್ ನಡೆದಿದೆ ಅವರು ಕೂಡ ಎಲ್ಲ ನೋಡಿದ್ದಾರೆ ನೋಡಿದ್ದಾರೆ ಮತ್ತೆ ಇದ್ರ ಜವಾಬ್ದಾರಿ ವಹಿಸಿಕೊಂಡಿದ್ದಾರೆ. ಹಾಗಾಗಿ ಅವರು ಇದ್ರ ಬಗ್ಗೆ ಕುಲಂಕುಷವಾಗಿ ಒಂದು ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಬೇಕು. ಅವರು ಸಹ ಏನು ಅಧಿಕಾರಿಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ ಅವ್ರ ವಿರುದ್ಧ ಕೂಡ ನಾವು ಪ್ರತಿಭಟನೆ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ.
ಸರ್ಕಾರ ಇವತ್ತು ಎಪ್ಪತ್ತೈದನೇ ಅಮೃತ ಮಹೋತ್ಸವ ಅಂತಕ್ಕಂಥ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಸಂವಿಧಾನದ ಜಾಗೃತಿ ಜಾಥಾವನ್ನ ರಾಜ್ಯಾದ್ಯಂತ ಮೂವತ್ತೊಂದು ಜಿಲ್ಲೆಗಳಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು ಸಂತೋಷದ ವಿಚಾರ. ಆದರೆ ಎಲ್ಲಾ ಜಿಲ್ಲೆಗಳಲ್ಲಿ ಜಾಗೃತಿ ಜಾಥಾ ಸಂಚರಿಸುತ್ತಿದ್ದು, ಇದೇ ತಿಂಗಳ ಹನ್ನೆರಡನೇ ತಾರೀಕು ನಮ್ಮ ತಾಲೂಕಿಗೆ ಆಗಮನ ಬಂದಿರುತ್ತೆ. ಆವತ್ತು ಎಲ್ಲಾ ಪಂಚಾಯಿತಿಗಳಲ್ಲಿ ವಿಜೃಂಭಣೆಯಿಂದ ಪೂರ್ಣ ಕುಂಭ ಕಳಶದ ಮುಖಾಂತರ ಸ್ವಾಗತವನ್ನ ಮಾಡಿರ್ತಾರೆ. ನಮ್ಮ ದಲಿತ ಸಂಘಟನೆಗಳು ಭಾಗವಹಿಸಿದ್ವಿ ಮತ್ತೆ ಸರ್ಕಾರಿ ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ರು ಆ ಕಾರ್ಯಕ್ರಮದಲ್ಲಿ. ನಾವೆಲ್ಲರೂ ಎಲ್ಲಾ ಕಡೆನೂ ಮುಗಿಸ್ಕೊಂಡು ಹದಿನೈದನೇ ತಾರೀಕು ಬೆಳಗ್ಗೆ ಊಲ್ವಾಡಿ ಮುಗಿಸ್ಕೊಂಡು ಚಿಂತಾಮಣಿಗೆ ಬರುವಾಗ ಅಲ್ಲಿ ಯಾರು ಈ ತಾಲೂಕು ಆಡಳಿತ ಯಾರು ಇರ್ಬೇಕಾಗಿತ್ತು ಮತ್ತೆ ಪೌರಾಯುಕ್ತರು ಯಾವ ರೀತಿ ಅದನ್ನ ರಿಸೀವ್ ಮಾಡ್ಕೊಂಡ್ರು ರಥನ ಅಂತಂದ್ರೆ, ಒಂದೇ ಒಂದು ನೂರು ರೂಪಾಯಿ ಹೂನಾರ ತಗೊಂಡ್ ಬಂದ್ಬಿಟ್ಟು ಅಂಬೇಡ್ಕರ್ ಪುತ್ಥಳಿಗೆ ಹಾಕಿ ಮತ್ತೆ ಒಂದು ಹೂವು ಸಹ ಬಿಡಿ ಹೂವು ಸಹ ಚೆಲ್ಲಕ್ಕೆ ಅವ್ರ ಹತ್ರ ಇರ್ಲಿಲ್ಲ.
ಮತ್ತೆ ಅಲ್ಲಿಂದ ಕರ್ಸ್ಕೊಂಡು ನಾವು ಫ್ಲಾಗ್ಸ್ ಇಲ್ಲ, ಏನಿರ್ಲಿಲ್ಲ. ಮತ್ತೆ ನಾವು ನಮ್ಮ ಸಂಘಟನೆಗಳ ಫ್ಲಾಗ್ಸ್ ಅನ್ನ ನಾವು ತರಿಸ್ಕೊಂಡು ಮತ್ತೆ ಅಲ್ಲಿಂದ ಜಾಥಾ ಮುಖಾಂತರ ನಾವು ಬಂದ್ವಿ. ಪ್ರತಿ ಯಾವುದೇ ಕಾರ್ಯಕ್ರಮ ಆದ್ರೂ, ಯಾವುದೇ ಜಾಥಾಗಳಾದ್ರೂ, ಯಾವುದೇ ದಲಿತ ಸಂಘಟನೆಗಳದಾಗ್ಲಿ, ಇಲ್ಲ ಸರ್ಕಾರಿ ಕಾರ್ಯಕ್ರಮಗಳು ಯಾವುದೇ ಆದಾಗ Ambedkar circle, Vinoba colony, Bengaluru circle, taluk office circle ಹಿಂಗ್ ಬರೋದು ಆವತ್ತಿಂದ ಬಂದಿರತಕ್ಕಂಥದ್ದು. ಆದ್ರೆ ಈ ದಲಿತ ವಿರೋಧಿ ಸಂವಿಧಾನ ಮತ್ತು ಅಂಬೇಡ್ಕರ್ ವಿರೋಧಿ ಅಧಿಕಾರಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ಅಲ್ಲಿಂದ ಕರ್ಕೊಂಡು ಅಂಬೇಡ್ಕರ್ ವೃತ್ತ ಚೇಳೂರು ಸರ್ಕಲ್ಗೆ ಬರ್ತಾರೆ. ಚೇಳೂರು ಸರ್ಕಲ್ ಇಂದ ಡೈರೆಕ್ಟ್ ನಾನು ಅವತ್ತು ಕೇಳಿದ್ದೀನಿ, ಸರ್ ಹಿಂಗೆ ಹೋಗ್ಬೇಕಾಗಿರೋದು ಚೇಳೂರು ಸರ್ಕಲ್ ಇಂದ ವಿನೋಬ ಕಾಲೋನಿ ಮೂಲಕ ಬೆಂಗಳೂರು ಸರ್ಕಲ್ ಬಂದು ಮತ್ತೆ ಹಿಂಗೆ ಹೋಗೋದು ಅಂತಂದ್ರೆ ಇಲ್ಲ ಹಿಂಗೆ ಹೋಗೋದು ಅಂತೇಳಿ ಪಿ ಸಿ ಆರ್ ಕಾಂಪ್ಲೆಕ್ಸ್ ಕರ್ಕೊಂಡ್ ಬಂದು ಅಲ್ಲಿ ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದಾಗ ನಮ್ಗೆ ಅಲ್ಲಿವರೆಗೂ ಗೊತ್ತಿಲ್ಲ, ಇಲ್ಲಿ ಬ್ಯಾನರ್ ಹಾಕಿರ್ತಕ್ಕಂಥ ದೊಡ್ಡದು ಅಂಬೇಡ್ಕರ್ ಅವ್ರದ್ದು ದೊಡ್ಡ ಬ್ಯಾನರ್ ಹಾಕಿದ್ದಾರೆ, ಅದಕ್ಕೆ ಹೂ ಹಾಕಕ್ಕೂ ಹೂ ಇಲ್ಲ. ಮತ್ತೆ ಆ ಸದ್ಯಕ್ಕೆ ಸ್ವಲ್ಪ ತಂದಿದ್ರು ಯಾರ ಹತ್ರ, ನಮ್ಮ ಸಂಘಟನೆಯವ್ರ ಹತ್ರನೇ ಇತ್ತು, ಅದನ್ನ ಹಾಕಿದ್ವಿ. ಹಾಕ್ಬಿಟ್ಟು ಮತ್ತೆ ವೇದಿಕೆ ಕಾರ್ಯಕ್ರಮ ಎಲ್ಲಿ ಅಂತ ಅಲ್ಲಿ ಹೋಗಿ ನೋಡಿದ್ರೆ ವೇದಿಕೆ ಅಲ್ಲ ಅದು, ಅದು ಕಾರು ಕಾರು ಸ್ಟ್ಯಾಂಡ್ ಅಲ್ಲ, ಕಾರು ಶೋರೂಮ್ ಅವರು ಒಂದು ಸಣ್ಣ ಟೆನ್ ಬೈ ಟೆನ್ ಹತ್ತ ಹತ್ತು ಒಂದು ಪ್ಯಾಂಡಲ್ ಹಾಕೊಂಡು ಯಾವ ಎರಡು ಕಾರ್ ಶೋರೂಮ್ ಅವರು ಇಟ್ಟಿರ್ತಾರೆ, ಅದು ಯಾವಾಗ್ಲೂ ಇರುತ್ತೆ ಅಲ್ಲಿ. ಮತ್ತೆ ನೋಡಿದ್ರೆ ಕಾರ್ಯಕ್ರಮ ಅದೇ ವೇದಿಕೆ ಅಂತ ಹೇಳಿದ್ರು. ಅಲ್ಲಿ ಹೋದ್ರೆ ಒಂದು ಆರಿಂದ ಇಪ್ಪತ್ತು ಇದಾವೆ, ಸೈಡ್ ವಾಲ್ ಇದೆ, ಹತ್ತು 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 ಪೆಂಡಲ್ ಇದೆ, ಮತ್ತೆ ಒಂದು ಬ್ಯಾನರ್ ಸಹ ಹಾಕಿಲ್ಲ. ಅಂಬೇಡ್ಕರ್ ಅವರ ಪ್ರಿಯಾಂಬಲ್ ಇರ್ತಕ್ಕಂತ ಒಂದು ಫೋಟೋ ಇಲ್ಲ, ಅಂಬೇಡ್ಕರ್ ಅವರ ಫೋಟೋ ಇಲ್ಲ. ಏನು ಮಾಡ್ತಾ ಇರೋದು ನೀವು? ಈ ಹಿಂದೆ ಯಾವುದೇ ಜಯಂತಿಗಳಾದ್ರೂ ಪೆಂಡಲ್ ಹಾಕ್ತಕ್ಕಂಥದ್ದು, ಮತ್ತೆ ವೇದಿಕೆ ಹಾಕ್ತಕ್ಕಂಥದ್ದು, ಬ್ಯಾನರ್ ಹಾಕ್ತಕ್ಕಂಥದ್ದು ನಗರಸಭೆಗೆ ಇರೋದು. ಯಾಕಂದ್ರೆ ಹಿಂದಿನ ರೆಸಲ್ಯೂಷನ್ಸ್ ಎಲ್ಲ ತೆಗೆದು ನೋಡಿ, ಎಲ್ಲಾ ಕಾರ್ಯಕ್ರಮಗಳಿಗೂ ನಗರಸಭೆ ಅವರೇ ಆಗ್ತಾ ಇದ್ದಿದ್ದು, ನಗರಸಭೆ ಅವರೇ ವೇದಿಕೆ ನಿರ್ಮಿಸ್ತಾ ಇದ್ದಿದ್ದು. ಆದ್ರೆ ಅಂಬೇಡ್ಕರ್ ದಲಿತ ವಿರೋಧಿ ಮತ್ತೆ ಸಂವಿಧಾನ ವಿರೋಧಿ ಯಾದಂತ ಈ ಪೌರಾಯುಕ್ತರು ಮತ್ತೆ ನನ್ನ ಹತ್ರ ಮೈಕ್ ಕಿತ್ಕೊಂಡಿದ್ದೆ, ಮತ್ತೆ ಆತ್ನು ತರಾತುರಿಯಲ್ಲಿ ಸಂವಿಧಾನ ಪಠನೆ ಮಾಡಿಸ್ಬಿಟ್ರು. ಪೀಠಿಕೆಯನ್ನ ತಾಲೂಕು ಯುವ ಕೈಯಲ್ಲಿ ಪಠನೆ ಮಾಡಿಸ್ಬಿಟ್ಟಿದೆ. ಅಲ್ಲಿರ್ತಕ್ಕಂಥ ಒಂದ್ ನಾಲ್ಕೈದು ಜನ ಮಕ್ಕಳಿಗೆ ಶೀಲ್ಡ್ ಏನು ಪ್ರೈಸ್ಗಳನ್ನ ಕೊಟ್ಬಿಟ್ಟು ಕಾರ್ಯಕ್ರಮ ಇಲ್ಲಿಂದ ಸಾಗಾಗ್ತಕ್ಕಂತ ಕೆಲಸ ಆತನ್ ಮಾಡಿದ್ರು. ಮತ್ತೆ.
ಇನ್ನು ಎರಡನೇದೇನಂದ್ರೆ, ಯಾವ ತಾಲೂಕಿನಲ್ಲಿ ಜಾಥಾವನ್ನ ತುಂಬಾ ಅದ್ದೂರಿಯಾಗಿ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅವ್ರಿಗೆ ಪ್ರಶಸ್ತಿ ಅಂತ ಹೇಳ್ಬಿಟ್ಟು ಮಾನ್ಯ ರಾಜ್ಯ ಸರ್ಕಾರ ಘೋಷಣೆ ಮಾಡಿತ್ತಂತೆ. ಬಹುಶಃ ಹೇಗೆ ಮಾಡಬಾರ್ದು ಅನ್ನುವಂತ ಒಂದು ಹೇಗೆ ಜಾಥಾ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಏನಾದ್ರು ಪ್ರಶಸ್ತಿ ಇದ್ರೆ ಖಂಡಿತ ನಮ್ಮ ಆಯುಕ್ತರ ದಯೆಯಿಂದ ನಮ್ಮ ತಾಲೂಕಿಗೆ ಬರಬೇಕು ಅಂತ ಹೇಳ್ಬಿಟ್ಟು ನಾವು ಸರ್ಕಾರನ ಕೇಳ್ಕೊತೀವಿ. ಆ ತರ ಒಂದು ಪ್ರಶಸ್ತಿಗೆ ನಾವು ಸಂಪೂರ್ಣ ನಮ್ಮ ಆಯುಕ್ತರು ಅರ್ಹರು ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳಕ್ ಬಯಸ್ತೀವಿ. ಜೈ ಭೀಮ್, ಜೈ ಭಾರತ್.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.